ಬೆಂಗಳೂರಿನ ಮತ್ತಿಕೆರೆಯ ರಾಯಲ್ ಕಾಲೇಜಿನಲ್ಲಿ ರಾಜ್ಯಮಟ್ಟದ ವಿಚಾರಣಾ ಸಂಕಿರಣ ನಡೆಯಿತು. ವಿವೇಕಾನಂದರ ಚಿಂತನೆಗಳು, ಪ್ರಸ್ತುತತೆ ಮತ್ತು ಸರ್ವಕಾಲಿಕತೆ ಎಂಬ ರಾಜ್ಯಮಟ್ಟದ ವಿಚಾರ ಸಂಕಿರಣವನ್ನು ತುಮಕೂರು ರಾಮಕೃಷ್ಣ ಮಠದ ಸ್ವಾಮಿ ವೀರೇಶಾನಂದರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವಿವೇಕಾನಂದರನ್ನ ಅಧ್ಯಯನ ಮಾಡದಿದ್ದರೆ ಭಾರತೀಯರ ಜೀವನವೇ ಅಪೂರ್ಣ. ಸ್ವಾಮಿ ವಿವೇಕಾನಂದರು ಪ್ರತಿ ಯುವಕರಿಗೆ ಆದರ್ಶ ಎಂದರು. ಈ ವಿಚಾರಣಾ ಸಂಕಿರಣದಲ್ಲಿ ಇತಿಹಾಸ ತಜ್ಞರು ಮತ್ತು ಕಾಲೇಜಿನ ಪ್ರಾಚಾರ್ಯರು ಆದ ಡಾಕ್ಟರ್ ಲಕ್ಷ್ಮೀಶ್ ನೊಂದಾರವರು ಗೋಷ್ಠಿಗಳನ್ನು ನಡೆಸಿಕೊಟ್ರು. ಇನ್ನು ಮೊದಲನೇ ಗೋಷ್ಠಿಯಲ್ಲಿ ಚಿಂತಕ ಡಾಕ್ಟರ್ ಜಿ ಬಿ ಹರೀಶರವರು ಮಾತನಾಡಿದರು. ಆಧ್ಯಾತ್ಮಿಕ ಚಿಂತಕಿ ಡಾಕ್ಟರ್ ಆರತಿ ವಿ ಬಿ, ರಾಜೇಶ್ ಪದ್ಮಾರ್, ರಮ್ಯಾ ಕಲ್ಲೂರು ಅವರು ಸ್ವಾಮಿ ವಿವೇಕಾನಂದರ ಒಳಗೊಂಡ ವಿಷಯಗಳನ್ನು ಮಂಡಿಸಿದರು. ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ದೇವರಾಜ್ ಬಿಕೆ ಅಧ್ಯಕ್ಷತೆ ವಹಿಸಿದರು. ವ್ಯವಸ್ಥಾಪಕ ನಿರ್ದೇಶಕರಾದ ಸುಜಾತಾ ದೇವರಾಜ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.